ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನೋಡಿ, ನಾನಿವತ್ತು ಇನ್ನೇನು ಗೌರಿ ಹಬ್ಬ ಬಂತಲ್ವ, ಹಾಗಾಗಿ ನೋಡಿ ಬಾಗಿಣ ಕೊಡೋದು ಹೇಗೆ ಅನ್ನೋದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಗೌರಮ್ಮನೂ ಕೂಡ ಆಗಿರ್ಬೋದು, ಮನೆ ಹೆಣ್ಮಗ್ಳಿಗೆ ಕೂಡ ಆಗಿರ್ಬೋದು. ನೋಡಿ, ಹೊಸ ಮರ ತೊಗೊಂಡು ಬರ್ಬೇಕು ಅಂಗಡಿಯಿಂದ. ತೊಗೊಂಡು ಬಂದು ನೀರಲ್ಲಿ ಅದನ್ನು ಎದ್ದಿ ಬಿಸಿಲಲ್ಲಿ ಒಣಗಿಟ್ಟು ನೋಡಿ, ಒಣಗಿಸಿದೆಲ್ಲ ಆದಮೇಲೆ ನಾವು ಅರಿಶಿನ ಗಂಧ ಎಲ್ಲ ಕಲಸಿಟ್ಕೊಳ್ಬೇಕು ಒಂದು ಬಟ್ಲಲ್ಲಿ. ನಂತರ ಕಾಟನ್ ಬಟ್ಟೆ ಆಗಿರ್ಬೋದು ಅಥವಾ ಹತ್ತಿ ಆಗಿರ್ಬೋದು ತೊಗೊಂಡು ಅದನ್ನು ಅರಿಶಿನ ಎಲ್ಲ ಎದ್ದಿಟ್ಕೊಂಡು ಈ ರೀತಿ ಇಂಟು ಮಾರ್ಕ್ ಥರ ಹಾಕ್ಕೊಳ್ಬೇಕು. ನಂತರ ಕುಂಕುಮ ಎಲ್ಲ ಇಟ್ಕೊಳ್ಬೇಕು. ನೋಡಿ, ಒಂದು ಬಾಳೆ ಎಲೆ ಕೂಡ ಇಟ್ಟಿದ್ದೀನಿ. ಆ ಬಾಳೆ ಎಲೆ ಸಿಕ್ಕಿಲ್ಲ ಅಂದರೆ ಆ ಇಸ್ತ್ರ ಅಂತೀವಲ್ವ, ಆ ಊಟದ ಎಲೆ ಕೂಡ ಇಟ್ಕೊಳ್ಬೋದು. ನೋಡಿ, ನಂತರ ಎಲೆ ಅಡಿಕೆ, ನೋಡಿ ದಕ್ಷಿಣೆ, ಒಂದು ಅರ್ಶಿಣದ ಬೋಟು, ಅರಿಶಿನ ಕುಂಕುಮ, ಕರೆಮಣಿ ಬಿಚ್ಚೋಲೆ, ಬಳೆ ಮತ್ತು ಬಾಳೆಹಣ್ಣು, ಇದಿಷ್ಟು ಇಟ್ಕೊಂಡಿದ್ದೀನಿ. ಬಾಳೆಹಣ್ಣು ನಮ್ಮ ಶಕ್ತಿ ಅನುಸಾರ ಇಟ್ಕೊಳ್ಬೋದು. ಕೆಲವರು 5 ಇಟ್ಕೊಳ್ಕೊಂಡ್ರು ಓಕೆ, ಇಲ್ಲ ನಾನಿಲ್ಲಿ ಒಂದು ಡಜನ್ ತೊಗೊಂಡಿದ್ದೀನಿ. ನಂತರ ತೆಂಗಿನಕಾಯಿ, ನೋಡಿ ಹಣ್ಣು ಒಂದು 3 ಥರ ಹಣ್ಣು ಇಟ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಆಪಲ್ಲು, ಮೋಸಂಬಿ, ದಾಳಿಂಬ್ರೆ ಎಲ್ಲ ತೊಗೊಂಡಿದ್ದೀನಿ. ನಂತರ ಧಾನ್ಯಗಳನ್ನೆಲ್ಲ ಇಟ್ಕೊಳ್ಬೇಕು. ನೋಡಿ, ತೊಗರಿಬೇಳೆ ಆಗಿರ್ಬೋದು, ಉದ್ದಿನಬೇಳೆ, ಹೆಸರು ಕಾಳು, ಅಕ್ಕಿ ಮತ್ತು ಕಡಲೆಬೇಳೆ ಆಗಿರ್ಬೋದು. ಕೆಲವರು ಆ ತರಕಾರಿ ಕೂಡ ಇಟ್ಟು ಕೊಡ್ತಾರೆ. ಒಂದು 5 ಥರ ತರಕಾರಿ ಆಗಿರ್ಬೋದು, ಹುಣ್ಸೆಹಣ್ಣು ಆಗಿರ್ಬೋದು, ಉಪ್ಪಾಗಿರ್ಬೋದು, ಇದನ್ನೆಲ್ಲ ಇಟ್ಟು ಕೊಡ್ತಾರೆ. ನಾನೇನು ಆ ರೀತಿ ಇಟ್ಕೊಡೋದಿಲ್ಲ. ಹಾಗಾಗಿ ನೋಡಿ, ಬೆಲ್ಲ ಕೂಡ ತೊಗೊಳ್ಬೇಕು ಒಂದು ಅಚ್ಚು. ನಂತರ ಒಂದು ಬ್ಲೌಸ್ ಪೀಸ್ ಕೂಡ ಇಟ್ಕೊಂಡಿದ್ದೀನಿ. ಇದಿಷ್ಟು ಮುಖ್ಯವಾಗಿ ಕೊಡಬೇಕಾಗಿರ್ತಕ್ಕಂಥದ್ದು. ಅಂದರೆ ನಮ್ಮ ಶಕ್ತಿ ಅನುಸಾರ, ಅಂದರೆ ನಮ್ಮ ಕೈಯಲ್ಲಿ ನಡೆದ್ರೆ ಸೀರೆ ಕೂಡ ಕೊಡ್ಬೋದು. ನೋಡಿ, ಆ ಸೀರೆ ಕೊಡಲಿಲ್ಲ ಅಂದರೆ ಬ್ಲೌಸ್ ಪೀಸ್ ಕೂಡ ಇಟ್ಟು ಕೊಡಬೇಕಾಗುತ್ತೆ. ನಾನಿಲ್ಲಿ ಸೀರೆ ಕೂಡ ಇಟ್ಟಿದ್ದೀನಿ. ನಂತರ ಮರನ ಉಲ್ಟ, ಅಂದರೆ ಒಂದು ಮುಖ ಆ ಕಡೆ ಮಾಡಬೇಕು, ಇನ್ನೊಂದು ಮುಖ ಈ ಕಡೆ ತಿರುಗಿಸಿ ಇಟ್ಟು ನೋಡಿ. ಮತ್ತು ಎಲೆ ಅಡಿಕೆ, ಮತ್ತು ಬಾಳೆಹಣ್ಣು, ಹೂವು ಇದನ್ನೆಲ್ಲ ಮೇಲೆ ಇಟ್ಟು ಒಂದು ಸಪ್ನೂಲು ತೊಗೊಳ್ಬೇಕಾಗುತ್ತೆ. ಆ ಸಪ್ನೂಲು ತೊಗೊಂಡು ಈ ರೀತಿ ಕಟ್ಕೊಳ್ಬೇಕು. ನಂತರ ದೇವ್ರ ಮುಂದೆ ಇಟ್ಟು ದೇವ್ರಿಗೆ ಅರ್ಪಿಸಿ ಪೂಜೆ ಮಾಡ್ತಕ್ಕಂಥದ್ದಾಗಿರುತ್ತೆ. ನಂತರ ಮನೆ ಹೆಣ್ಮಗ್ಳಿಗೆ ಕೂಡ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಇದನ್ನು ಕೊಡ್ತಕ್ಕಂಥದ್ದು. ನೋಡಿ, ಅಂದರೆ ನಾವು ಎಷ್ಟು ಜನಕ್ಕೆ ಅಂದ್ಕೊಳ್ತೀವೋ, ಕೆಲವರು ಹರಕೆ ಮಾಡ್ಕೊಂಡಿರ್ತಾರೆ, ನಾವು ಈ ಸತಿ ಇಷ್ಟು ಜನಕ್ಕೆ ಕೊಡ್ತೀವಿ ಅಂತ. ಇಲ್ಲಾಂದರೆ ಮನೆ ಹೆಣ್ಮಗಳು ಕೊಟ್ಟರು ಓಕೆ. ನೋಡಿ, ನಾನು ಈ ರೀತಿ ಮಾಡಿ ಎಲ್ಲ ಇಟ್ಕೊಂಡಿದ್ದಾಯಿತು. ನೋಡಿ, ನಾನು ಇದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಮನೆ ಹೆಣ್ಮಗ್ಳಿಗೆ ಕೊಡ್ತೀನಿ. ಹೆಣ್ಮಗ್ಳಿಗೆ ಕೂಡ ಕೊಟ್ಟು. ಇದಿಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.